ಉಡುಪಿ ಜಿಲ್ಲೆ ಕುಂದಾಪುರ ಪುರಸಭೆ ಪಟ್ಟಣ ಭಾಗದಲ್ಲಿ ಅಂಗಡಿ ಮುಂಗಟ್ಟುಗಳು ಸಾರ್ವಜನಿಕ ಸ್ಥಳದಲ್ಲಿ ಚಿಕ್ಕ ವಯಸ್ಸಿನ ಹುಡುಗನೋರ್ವ ಭಿಕ್ಷಾಟನೆ ಮಾಡುತ್ತಿರುವ ವೇಳೆ ಸಾರ್ವಜನಿಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರು. ಹೌದು, ತಕ್ಷಣ ಸಾರ್ವಜನಿಕರ ದೂರಿಗೆ ಸ್ಪಂದಿಸಿದ CDPO ಉಮೇಶ್ ಕೋಟ್ಯಾನ್ ರವರು ಸಿಬ್ಬಂದಿಗಳ ಜೊತೆ ಘಟನಾ ಸ್ಥಳಕ್ಕೆ ಧಾವಿಸಿ ಹುಡುಗನನ್ನು ರಕ್ಷಿಸಿ ವಶಕ್ಕೆ ಪಡೆದು ಉಡುಪಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ಚಿಕ್ಕ ಬಾಲಕನನ್ನು ಹಿರಿಯ ಅಧಿಕಾರಿಗಳಿಗೆ ಹಸ್ತಾಂತರಿಸಿದ್ದಾರೆ. ಬಾಲಕನ ವಿಳಾಸ ಸರಿಯಾಗಿ ತಿಳಿದು ಬಂದಿರುವುದಿಲ್ಲ, ಹುಡುಗನ ಪರಿಚಯದವರು ಯಾರಾದರೂ ಇದ್ದಲ್ಲಿ ತಕ್ಷಣ ಕುಂದಾಪುರ ಹಾಗೂ ಉಡುಪಿ ಜಿಲ್ಲಾ ಮಕ್ಕಳ ರಕ್ಷಣಾ ಇಲಾಖೆಗೆ ಸಂಪರ್ಕಿಸಬೇಕೆಂದು CDPO ಉಮೇಶ್ ಕೋಟ್ಯಾನ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುಜೇಶ್ ಮೇಲ್ವಿಚಾರಕರು ಹಾಗೂ ದೀಪ ಬಂಗೇರ್ ಸಹಾಯಕ ಶಿಶು ಅಭಿವೃದ್ಧಿ ಅಧಿಕಾರಿ ಮತ್ತು ಇಲಾಖಾ ಸಿಬ್ಬಂದಿಗಳು ಹಾಜರಿದ್ದರು. ವಂದನೆಗಳು. ಸುದ್ದಿ ನಿಮ್ಮದು, ಬಿತ್ತರಿಸುವ ಹೊಣೆ ನಮ್ಮದು. COSTAL NEWS Kundapura. ವರದಿ ಪುರುಷೋತ್ತಮ್ ಕೊಡಪಾಡಿ.
ಮನೆ ಹೋಗ್ತಿಲ್ವಾ?
ನಿಮ್ಮ ಮನೆಗೆ ಬರೋದಿಲ್ವಾ?